ಕೋಗಿಲು ಲೇಔಟ್ನ ಒತ್ತುವರಿದಾರರಿಗೆ ಸರ್ಕಾರದಿಂದ ಮನೆ ಭಾಗ್ಯ. ಆದ್ರೆ ಹೆದ್ದಾರಿಗಾಗಿ ಶೆಡ್ ಅನ್ನ ಕಳೆದುಕೊಳ್ಳುವವರಿಗೆ ಇಲ್ಲ ಮನೆ ಭಾಗ್ಯ. ಈ ಹೆದ್ದಾರಿಗಾಗಿ ಮನೆ ಎಲ್ಲ ಕಳ್ಕೊಂಡ್ರಲ್ಲ, ಅವ್ರಿಗೆ ಮಾತ್ರ ಮನೆ ಭಾಗ್ಯ ಇಲ್ಲ. ಬಾಗಲಕೋಟೆಯ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೇಳಕ್ಕಾಗಿ ಸ್ವಾಧೀನ. ನ್ಯಾಯ ಸಿಗದೇ ಇದ್ರೆ ಬಾಗಲಕೋಟೆ ಬೈ ಎಲೆಕ್ಷನ್ ಬಹಿಷ್ಕರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೇಳರ ಅಗಲೀಕರಣಕ್ಕಾಗಿ ಮನೆಯನ್ನು ನೆಲಸಮ ಮಾಡಿದ್ದಾರೆ. ಸ್ಲಂನ ನೂರ ಮೂವತ್ತಕ್ಕೂ ಅಧಿಕ ಶೆಡ್ಗಳ ತೆರವು ಮಾಡೋದಕ್ಕೆ ಸಿದ್ಧತೆ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದಿಂದ ತೆರವಿಗೆ ಸಿದ್ಧತೆ ಆಗಿದೆ. ಆದರೆ ಇದುವರೆಗೂ ಯಾವುದೇ ಸೂರಿನ ಭರವಸೆಯನ್ನು ಕೂಡ ಇವ್ರುಗಳಿಗೆ ನೀಡಿಲ್ವಂತೆ. ಕೇವಲ ಎಂಬತ್ತು ಸಾವಿರ, ಒಂದೂವರೆ ಲಕ್ಷ, ಎರಡೂವರೆ ಲಕ್ಷದಂತೆ ಪರಿಹಾರ ನೀಡುವುದಕ್ಕೆ ನಿರ್ಧರಿಸಿದ್ದಾರೆ. ಆದರೆ ಸೈಟ್ ಕೊಡಬೇಕು, ಮನೆ ಕಟ್ಕೊಡ್ಬೇಕು, ಇಲ್ಲ ಮನೆ ಕಟ್ಟೋದಕ್ಕೆ ಹನ್ನೊಂದು ಲಕ್ಷ ನೀಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ರೆ, ಇಲ್ಲದಿದ್ರೆ ಶೆಡ್ ತೆರವು ಮಾಡೋದಕ್ಕೆ ಬಿಡಲ್ಲ ಅಂತ ನಿವಾಸಿಗಳು ಇದೀಗ ಪಟ್ಟು ಹಿಡಿದು ಕೂತಿದ್ದಾರೆ.
ಕೈ ಮುಕ್ಕೊಂತ ಬರ್ತಾರ್ರಿ, ಓಟ್ ಹಾಕಂತಾರ. ಹಾಕಿಂದ ಅಂಕರ ನಮಗ ಏನು ಕೇ ಕೊಡುದಿಲ್ಲ. ಮನಿ ಕೊಡ್ತೀವಿ, ಜಾಗ ಕೊಡ್ತೀವಿ, ರೊಕ್ಕ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳ್ತಾರ. ಬೆಂಗಳೂರಾಗ ಒಂದ್ ಧಾರಣೆ ಮಾಡ್ಯಾರ, ಇಲ್ಲೊಂದ್ ಧಾರಣೆ ಮಾಡ್ಯಾರ. ನಾವು ಕುಡಕ್ ಗಂಡ ಗೋಡ ಕಟ್ಕೊಂಡು ಎಲ್ಲಿ ಹೋಗ್ಬೇಕ್ರಿ? ಅದ ಗಂಡ್ಮಕ್ಳು ಎಲ್ಲಾರ ಗಾಡಿ ಚೇಟಿಗೆ ಬೀಳ್ತಾರ. ನಾವ್ ಎಲ್ಲಿ ಹೋಗ್ಬೇಕು? ಹೆಣ್ಮಕ್ಳು ಮಕ್ಕಳ ಮರಿ ಕಟ್ಕೊಂಡು ಆ ಗಂಡ್ಮಕ್ಳು ಜಾಗ ಇಲ್ಲ ಅಂತ ಎಲ್ಲಾರ ಕಾಂಪ್ಲೆಕ್ಸ್ ಕಟ್ಟಿಗಾರ ಮಕ್ಕೊಂಡಾರು. ನಮ್ಮ ಹೆಣ್ಮಕ್ಳು ಎಲ್ಲಿ ಮಕ್ಕೋಬೇಕು? ಹೆಣ್ಮಕ್ಳು ಬಾಳೆ ಬಾಳ ಕೆಟ್ಟ.
ಈಗ ಬೆಂಗಳೂರಾಗ ಜೋಪಡಿ ಹಾಕೊಂಡ್ ನಾವ್ ಇದ್ದವ್ರಿಗೆ ಅಷ್ಟು ಪರಿಹಾರ ಕೊಟ್ಟಾರ. ಈಗ ನಮಗೂ ಬಟ್ ಬೇಕ್ರಿ. ನಾ ಅಷ್ಟು ಕೊಡ್ಲಾರ್ದ ನಾವ್ ಹೆಂಗ್ ಕಿತ್ತಂಬ್ರಿ? ನಾ ಏನ ಕುಂದ್ರಮೇನ್ರಿ ನಾವ್ ಮಕ್ಳು ಮರಿ ತಗೊಂಡು ಗಂಡದವ್ರು ರಾತ್ರಿ ಬರ್ತಾರ್ರಿ ಎಂಟಕ್ಕ, ಮಕ್ಳು ತಗೊಂಡ್ ಎಲ್ಲಿ ಕುಂದ್ರಬೇಕ್ರಿಯಪ್ಪ ನಾವು? ಆ ಜಾಗ ಬೇಕ್ರಿ ನಮಗ್, ಮ್ಯಾಗ ಬೇಕ್ರಿ. ಬೆಂಗಳೂರಾಗ ಹೆಂಗ್ ಮಾಡಿರಿ ನಮಗೂ ಹಂಗ ಮಾಡಿ ಪರಿಹಾರ ಬೇಕ್ರಿ.
ಈಗ ಕೇಳ ಈಗ ಕೇಳ ಅಂತ ಹೇಳ್ಯಾರ.
ಆ ಹ್ಞೂನ್ರಿ, ಹೇಳ್ಯಾರಿ. ಈಗ ಕಿತ್ತಂದ್ರ ಎಲ್ಲಿ ಹೋಗ್ಬೇಕ್ರಿ ನಾವು?
ಹ್ಮ್ ಹ್ಮ್.
ರಾತ್ರಿ ಗಂಡ್ ಮಕ್ಳು ಬರ್ತಾರ್ರಿ, ಅದ್ ಒಂದ್ ಸ್ವಲ್ಪ ತಗೊಂಡ್ ಬರ್ತಾರ್ರಿ. ಏನ್ ಉಣ್ಬೇಕು, ಮಕ್ಳು ತಗೊಂಡ್ ಎಲ್ಲಿ ಮಕ್ಕೋಬೇಕು ಅಂತ ವಿಚಾರ ಮಾಡ್ತಾರ್ರಿ. ನಾವು ಹೆಣ್ಮಕ್ಳ್ರಿ ಮನ್ಯಾಗ ಇದ್ದವ್ರು, ಆ ಕುಡಕ್ ಗಂಡದವ್ರಿಯಪ್ಪ.
ಹುಡುಗ ಗಂಡುಗಳು
ಎಷ್ಟ್ ಮನೆಗಳು ಅದಾವಮ್ಮ ಇಲ್ಲಿ?
ಐನೂರು ಮಂದಿ ಅದಾವ.
ಒಬ್ರಿಗೆ ಕೇಳ ಅಂತ ಹೇಳ್ಯಾರ.
ಹಾ, ಎಲ್ಲರಿಗೂ ಕೇಳಂತಾರ.
ಏನ್ ಆಗ್ಬೇಕಂತೀರಿ?
ಐದು ಮಂದಿ ಓರಿ. ನಮಗ್ ಪರಿಹಾರ ಬೇಕ್ರಿಯಪ್ಪ, ನಮ್ಗ ಜಾಗನೂ ಬೇಕು.
ನೋಡಿ, ಇವ್ರು ಹೇಳ್ತಿರೋದು ಇಷ್ಟ, ನೀವು ಬೆಂಗಳೂರಲ್ಲಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಲ್ವಾ, ಅದೇ ತರದ ವ್ಯವಸ್ಥೆ ನಮಗೂ ಮಾಡ್ಕೊಡಿ ಇವಾಗ ಅಂತ ಕೇಳ್ತಾ ಇದ್ದಾರೆ. ಇದನ್ನೇ ಅವತ್ತು ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಿದ್ದು ಮತ್ತು ಬೇರೆ ಬೇರೆಯವರು, ನೀವು ಇಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀರಾ ಅನ್ನೋದಾದ್ರೆ ಬೇರೆ ಬೇರೆ ಕಡೆಯಲ್ಲೂ ಕೂಡ ಇದೇ ತರ ಪಟ್ಟು ಹಿಡಿದು ಕೂರ್ತಾರೆ, ಕೇಳ್ತಾರೆ, ಅವ್ರಿಗೇನ್ ಮಾಡ್ತೀರಾ, ಅವ್ರಿಗೇನ್ ಹೇಳ್ತೀರಾ ಅಂತ. ಸೊ ಇದನ್ನ ಇಲ್ಲಿ ಕೇಳ್ತಾ ಇದ್ದಾರೆ, ನಾವು ಹೆದ್ದಾರಿಗೋಸ್ಕರ ಬಿಟ್ಕೊಟ್ಟಿದ್ದೀವಿ ತಾನೇ ಜಾಗನ, ಮತ್ತೆ ನಮಗ್ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ವಾ? ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೇಳರ ಅಗಲೀಕರಣಕ್ಕಾಗಿನೇ ನಮ್ಮ ಮನೆಗಳ ನೆಲಸಮ ಮಾಡಿರೋದು. ನಮಗ್ ನೀವು ಎಂಬತ್ ಸಾವಿರ ಒಂದೂವರೆ ಲಕ್ಷ ಕೊಟ್ಟು ಕೈ ತೊಳ್ಕೊಬಿಟ್ರೆ ಇದಕ್ ನಾವು ಒಪ್ಕೊಂತೀವಾ? ಒಪ್ಕೊಳ್ಳಲ್ಲ.
ನಾವು ಶೆಡ್ ತೆರವು ಮಾಡೋದಕ್ಕೆ ಬಿಡೋದೇ ಇಲ್ಲ ಅಂತ ನಿವಾಸಿಗಳು ಪಟ್ಟು ಹಿಡಿದು ಕೂತಿದ್ದಾರೆ. ಬೆಂಗಳೂರಿನಲ್ಲಿ ಏನ್ ಮಾಡ್ತಾ ಇದ್ದೀರೋ, ಮನೆ ಕೊಡ್ತೀವಿ ಮನೆ ಕೊಡ್ತೀವಿ ಮನೆ ಕೊಡ್ತೀವಿ ಅಂತ ನಮಗೂ ಹಂಗೆ ಭರವಸೆ ಕೊಡಿ, ನಮಗೂ ಮನೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗೇನ್ ಮಾಡ್ತಾರೋ ಕಾಂಗ್ರೆಸ್ನವ್ರು ಗೊತ್ತಿಲ್ಲ. ಎಲ್ಲಾರ್ದಂಗೆ ಇರುವೆ ಬಿಡ್ಕೊಳ್ಳೋದು ಹೊಸ ತಲೆನೋವು ಅಂತ ಅಂದ್ರೆ ಇದೆ ಅಂತ ಕಾಣಿಸುತ್ತೆ. ಈಗ ಒಂದ್ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಇಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಆಲ್ರೆಡಿ ಯಾವ ಥರದ ಮೆಸೇಜ್ ಪಾಸ್ ಆಗಿದೆ ಅನ್ನೋದು ಇಲ್ಲಿಂದನೇ ಗೊತ್ತಾಗ್ತಾ ಇದೆ. ಬಾಗಲಕೋಟೆಯ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೇಳಕ್ಕಾಗಿ ತಮ್ಮ ತಮ್ಮ ಮನೆ ನೆಲಸಮ ಆಗಿದೆ, ನಮಗೂ ಇವಾಗ ಮನೆ ಬೇಕು, ಮನೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ, ಬೈ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಅದು ಎಲ್ಲಿ ಕೊಡೋದು ರೋಡಿಗೆ ಕಳ್ಸಂಗಿಲ್ಲ. ಹ್ಞೂ ಹ್ಞೂ ಇಲ್ಲ ಮಾಡಿದ್ರೆ ಇಲ್ಲೇ.